ನಮಸ್ಕಾರ ವೀಕ್ಷಕರೇ, F9TV Kannada ವಾಹಿನಿಗೆ ಸ್ವಾಗತ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ನೋಗಿನಹಾಳ ಗ್ರಾಮದಲ್ಲಿ ಪ್ರತಿ ವರ್ಷದ ಭಾದ್ರಪದ ಮಾಸದ ಮೊದಲನೆಯ ಮಂಗಳವಾರ ಶ್ರೀ ವೀರಭದ್ರೇಶ್ವರ ಜಯಂತಿಯನ್ನ ಆಚರಿಸಲಾಗುತ್ತದೆ. ಪುರವಂತರ ಸೇವಾ ಸಂಘ ನೋಗಿನಹಾಳ್ ಹಾಗೂ ಊರಿನ ಹಿರಿಯರು ಹಾಗೂ ತಾಯಂದಿರಿಂದ ವೀರಭದ್ರೇಶ್ವರ ಜಯಂತಿಯನ್ನ ಆಚರಿಸಲಾಯಿತು. ಈ ಸಂಭ್ರಮದಲ್ಲಿ ಶಿವಲಿಂಗ್ ನಾಗನ್ನವರ್, ಶಿವಲಿಂಗ್ ಬೆನ್ನಾಳಿ, ಪ್ರವೀಣ್ ಬಾರಿಗಿಡ, ಗುರುಸಿದ್ದ ಮರುಬಸವನವರ್, ಬಾಳೇಶ್ ಕೊಡಬಾಗಿ, ಗೋಪಾಲ್ ದೊಡ್ಡನಾಗನವರ್, ರಾಜು ಹೂಗಾರ್, ಮಾರುತಿ ಮರಬಸನ್ನವರ್, ಕೆಂಪಣ್ಣ ಮರಬಸನ್ನವರ್, ಗೋಪಾಲ್ ಬೆನ್ನಳ್ಳಿ, ಮಲ್ಲಪ್ಪ ನಾಗನ್ನವರ್, ಗೋಪಾಲ್ ಸಾವಳಗಿ. ಈ ಸಂಭ್ರಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಗೋಪಾಲ್ ಮರಬಸನವರ್ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು.
ನಮ್ದು ಐತ್ಲ.
ವಿಮಲ ಪರಂ ಮಾತು ಮನಗಳಿಂತ ತತ್ವ ಮೀರಿದ, ಮಾತು ಮನಗಳಿಂತ ತತ್ವ ಮೀರಿದ ಸ್ವಾತಿಶಯದ ನಿರೂಪಾಧಿಕ ನಿರ್ಮಲ ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಂ, ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಂ. ಮುಸುಕಿದ ವಿಷಯ ಪತಂಗ ಪಿತ್ತುರುಳೇತ, ಮುಸುಕಿದ ವಿಷಯ ಪತಂಗ ಪಿತುರುಳೇತ, ಮಸಗಿಸಿ ಜ್ಞಾನಿ ಎಂಬ ಮಾಯಾ ಪ್ರಭೆಯೋಳ್, ಮಸಗಿಸಿ ಜ್ಞಾನಿ ಎಂಬ ಮಾಯಾ ಪ್ರಭೆಯೋಳ್ ಪಸರಿಸಿ ಅನುಪಮ ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಂ, ಜ್ಯೋತಿ ಬೆಳಗುತ್ತಿದೆ. ಪ್ರಣವ ಕಾರಣ ಗುಣಮುರ ಮೋಟದ, ಪ್ರಣವ ಕಾರಣ ಗುಣಮುರ ಮೋಟದ ಗಣನೆ ಗತಿ ಅರ್ಥ ತೆಂಬ ಕೊನ ಮಾತ್ರ ಚಲನೆ ಇಲ್ಲದ ಮೋಕ್ಷ ಚಿಂತಾಮಣೆ ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಂ, ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಂ.
ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ಭರಣಿಗೆ. ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ಭರಣಿಗೆ. ಬಾಲಿ ಒಲಿದನು ಹಾಲ ಸವಿದನು ಲೋಲ ಶ್ರೀ ಗುರು ರಾಯಗೆ. ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ವಾರಿಜೋದ್ಭವ ಶಿರವ ಹರಿದ ಮಾರಹರ ದೇವಗೆ. ಘೋರ ದುರಿತವ ದೂರ ಮಾಡಿದ ಶೂಲ ಷಣ್ಮುಖನಯ್ಯಗೆ. ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ಶರಣು ಜನಕ್ಕೆ ವರವನಿತ್ಯನು ಪರಮ ಪಾರ್ವತಿ ಅರಸಗೆ. ಶರಣು ಜನಕ್ಕೆ ವರವನಿತ್ಯನು ಪರಮ ಪಾರ್ವತಿ ಅರಸಗೆ. ದೆರೆಯೊಳದಿಕ್ಕ ಸೊನಲ ಪುರಂದ ಸಿದ್ದರಾಮೇಶ್ವರನಿಗೆ. ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ಓಂ.
ಇನ್ನೊಂದು ಅಂತ.
ಆರುತಿ ಆನಂದ ಬೆಳಗುವೆ ಮಂಗಲ, ಆರುತಿ ಆನಂದ ಬೆಳಗುವೆ ಮಂಗಲ, ಬೆಳಗುವೆ ಮಂಗಲ ಮನನೆ ಪಾಲ, ಬೆಳಗುವೆ ಮಂಗಲ ಮನನೆ ಪಾಲ. ಆರುತಿ ಆನಂದ ಬೆಳಗುವೆ ಮಂಗಲ, ಆರುತಿ ಆನಂದ ಬೆಳಂಗಲ. ದೇಯಂಬು ಪಣತಿಯ ಮಾಡಿ, ಭಕ್ತಿ ಎಂಬು ಬತ್ತಿಯ ಮಾಡಿ, ದೇಯಂಬು ಪಣತಿಯ ಮಾಡಿ, ಭಕ್ತಿ ಎಂಬು ಬತ್ತಿಯ ಮಾಡಿ, ಆರುತಿ ಆನಂದ ಬೆಳಗುವೆ ಮಂಗಲ, ಆರುತಿ ಆನಂದ ಬೆಳಗುವೆ ಮಂಗಲ. ಶ್ರೀ ಗುರು ಬಸವೇಶ ನಾನಿನ ಕಂದ, ಶ್ರೀ ಗುರು ಬಸವೇಶ ನಾನಿನ ಕಂದ, ನಾನಿನ ಕಂದ ಬೆಳಗ್ಗೆ ಆನಂದ, ನಾನಿನ ಕಂದ ಬೆಳಗ್ಗೆ ಆನಂದ. ಆರುತಿ ಆನಂದ ಬೆಳಗುವೆ ಮಂಗಲ, ಆರುತಿ ಆನಂದ ಬೆಳಗುವೆ ಮಂಗಲ ಅಂತ.
ಇನ್ನೊಂದಲ್ಲ.
ಮಾಡಿದ ಪಾಪ ಪುಣ್ಯಗಳು ನಿಮ್ಮ ಸಂಗಡ ಬರ್ತಾವಲ್ಲದೆ ನಿಮ್ಮ ಸತಿ ಸುತಾದಿಗಳನ್ನು ಬರುವುದಿಲ್ಲ. ಅವರು ಹಾಗೆ ಇರಲಿ. ಹೆಂಡತಿಯಲ್ಲಿ ಸುಖವೆಂದು ತಿಳಿದಿದ್ದೀರಿ, ಹೆಂಡತಿಯಲ್ಲಿ ಸುಖವಿಲ್ಲ. ಹೆಂಡತಿಗೆ ಕಂಡ ಕಂಡದ್ದನ್ನು ತಂದು ಕೊಟ್ಟು ತಿಂಡೆತನದಿಂದ ಉಣಬಡಿಸಿದರೆ ಗಂಡನ ಇಷ್ಟ ಎಂದು ಕರೆಯುತ್ತಾರೆ. ಬಂದ, ಇಲ್ಲದಿದ್ದರೆ ಬಂಡ ಬೈರನೆ ಹೊಗೆನ್ನುತ್ತಾಳೆ. ಬಂದ, ಬಂಧುಗಳಲ್ಲಿ ಸುಖವೆಂದು ತಿಳಿತೀರಿ, ಬಂಧುಗಳಲ್ಲಿ ಸುಖವಿಲ್ಲ. ಬಂದ, ಬಂಧುಗಳಲ್ಲಿ ಐಶ್ವರ್ಯವಂತನಾಗಿದ್ದರೆ ಸರಿ ಸಮಾನವಾಗಿ ಗದ್ದೆಗೆಯನ್ನು ಕೊಡುತ್ತಾರೆ. ಕಣ್ಣು ಕಾಣುವಂತೆ ಸುಮ್ಮನಿರುತ್ತಾರೆ. ಬಂದ, ಮಕ್ಕಳಲ್ಲಿ ಸುಖವೆಂದು ತಿಳಿದಿರಿ, ಮಕ್ಕಳಲ್ಲಿ ಸುಖವಿಲ್ಲ. ಬಂದ, ಮಕ್ಕಳಿಗೆ ಸಿಹಿ ಪ್ರೀತಿಯಿಂದ ಹಾಲು, ಮೊಸರು, ಬೆಣ್ಣೆ, ತುಪ್ಪಗಳನ್ನು ಉಪಚರಿಸಿ ಮದುವೆ ಮುಂಜೆಗಳನ್ನು ಮಾಡಿದರೆ ಅತಿ ವಿನಯದಿಂದ ಅಪ್ಪ ಎಂದು ಕರೆಯುತ್ತಾರೆ. ಬಂದ, ಇಲ್ಲದಿದ್ದರೆ ಎಲ್ಲಿ ಅಪ್ಪ ಹೊಗೆನ್ನುತ್ತಾರೆ. ಬಂದ, ಇವುಗಳನ್ನು ಮೋಹಿಸದೆ ಕಣ್ಣುಗಳಿಂದ ಕಂಡೆಂದು ತಿಳಿಯಬೇಕು. ಬಂದ, ಅಣತೆಯನ್ನು ಸುಳ್ಳೆಂದು ತಿಳಿಯಬೇಕು. ಬಂದ.
ವರದಿಗಾರರು Habib Mulla, F9TV News, Hukkeri.